ನಮಸ್ಕಾರ ಸ್ನೇಹಿತರೆ, Naa Kanda Bharat ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ಚ- ಸಂಸ್ಕೃತ ವರ್ಷಗಳಲ್ಲಿ ಹಿಂದೂ ಸಂಪ್ರದಾಯ ಒಟ್ಟು ಅರವತ್ತು ಸಂವತ್ಸರಗಳನ್ನ ಹೇಳ್ತಾರೆ. ಆ ಅರವತ್ತು ಸಂವತ್ಸರಗಳು ಯಾವುವು ಅಂತ ಒಂದ್ಸರಿ ನಾವು ನೋಡ್ಕೊಂಡ್ ಬಂದ್ಬಿಡೋಣ. ಮೊದಲನೇದು ಪ್ರಭವ ಸಂವತ್ಸರ, ಎರಡನೇದ್ದು ವಿಭವ ಸಂವತ್ಸರ, ಮೂರು ಶುಕ್ಲ ಸಂವತ್ಸರ, ನಾಲ್ಕು ಪ್ರದೂತ ಸಂವತ್ಸರ, ಐದು ಪ್ರಜೋ ಪ್ರಜೋತ್ಪತಿ ಸಂವತ್ಸರ, ಆರು
ಆಂಗೀರಸ ಸಂವತ್ಸರ,
ಏಳು ಶ್ರೀಮುಖ ಸಂವತ್ಸರ, ಎಂಟು ಭಾವ ಸಂವತ್ಸರ, ಒಂಬತ್ತು ಯುವ ಸಂವತ್ಸರ,
ಹತ್ತು ಧಾತ್ರಿ ಸಂವತ್ಸರ,
ಹನ್ನೊಂದು ಈಶ್ವರ ಸಂವತ್ಸರ, ಹನ್ನೆರಡು ಬೌದ್ಧಾನ್ಯ ಸಂವತ್ಸರ, ಹದಿಮೂರು ಪ್ರಮಾತಿ ಸಂವತ್ಸರ, ಹದಿನಾಲ್ಕು ವಿಕ್ರಮ ಸಂವತ್ಸರ, ಹದಿನೈದು ವೃಷ ಅಥವಾ ವಿಷು ಆ, ಸಂವತ್ಸರ ಅಂತ ಹೇಳ್ತಾರೆ. ಹದಿನಾರದು ಚಿತ್ರಭಾನು ಸಂವತ್ಸರ, ಹದಿನೇಳು ಸ್ವಭಾನು ಸಂವತ್ಸರ, ಹದಿನೆಂಟು ತಾರುಣ ಸಂವತ್ಸರ, ಹತ್ತೊಂಬತ್ತು ಪಾರ್ಥಿವ ಸಂವತ್ಸರ, ಇಪ್ಪತ್ತು ವಯ ಸಂವತ್ಸರ, ಇಪ್ಪತ್ತೊಂದು ಸರ್ವಜೀತ ಸಂವತ್ಸರ, ಇಪ್ಪತ್ತೆರಡು ಸರ್ವಧಾರಿ ಸಂವತ್ಸರ, ಇಪ್ಪತ್ತ್ಮೂರು ವಿರೋಧಿ ಸಂವತ್ಸರ, ಇಪ್ಪತ್ನಾಲ್ಕು ವಿಕೃತಿ ಸಂವತ್ಸರ, ಇಪ್ಪತ್ತೈದು ಕರ ಸಂವತ್ಸರ, ಇಪ್ಪತ್ತಾರು ನಂದನ ಸಂವತ್ಸರ, ಇಪ್ಪತ್ತೇಳು ವಿಜಯ ಸಂವತ್ಸರ, ಇಪ್ಪತ್ತೆಂಟು ಜಯ ಸಂವತ್ಸರ, ಇಪ್ಪತ್ತೊಂಬತ್ತು ಮನ್ಮಥ ಸಂವತ್ಸರ, ಮೂವತ್ತು ದುರ್ಮುಖಿ ಸಂವತ್ಸರ, ಮೂವತ್ತೊಂದು ಹೇವಿಳಂಬಿ ಸಂವತ್ಸರ, ಮೂವತ್ತೆರಡು ವಿಳಂಬಿ ಸಂವತ್ಸರ, ಮೂವತ್ತ್ಮೂರು ವಿಕಾರಿ ಸಂವತ್ಸರ, ಮೂವತ್ತ್ನಾಲ್ಕು ಶಾರ್ವರಿ ಸಂವತ್ಸರ, ಮೂವತ್ತೈದು ಪ್ಲವ ಸಂವತ್ಸರ, ಮೂವತ್ತಾರು ಶುಭಕೃತ ಸಂವತ್ಸರ, ಮೂವತ್ತೇಳು ಶೋಭಕೃತ ಸಂವತ್ಸರ, ಮೂವತ್ತೆಂಟು ಕ್ರೋಧಿ ಸಂವತ್ಸರ, ಮೂವತ್ತೊಂಬತ್ತು ವಿಶ್ವಸು ಸಂವತ್ಸರ. ಈಗ ಇವತ್ತು ನಮ್ಮ ಪ್ರಾರಂಭ ಆಗಿರುವುದು ವಿಶ್ವ ಆ, ವಿಶ್ವಾವಸು ಸಂವತ್ಸರ. ಇದು ಮೂವತ್ತೊಂಬತ್ತನೇದು. ನಲವತ್ತೈದು ಪರಾಭವ ಸಂವತ್ಸರ, ನಲವತ್ತೊಂದು ಪ್ಲವಂಗ ಪ ಸಂವತ್ಸರ, ನಾ ಸಾರಿ ನಲವತ್ತೆರಡು ಕಿಲಕ ಸಂವತ್ಸರ, ನಲವತ್ತ್ಮೂರು ಸೌಮ್ಯ ಸಂವತ್ಸರ, ನಲವತ್ನಾಲ್ಕು ಸಾಧಾರಣ ಸಂವತ್ಸರ, ನಲವತ್ತೈದು ವಿರೋಧೀಕೃತ ಸಂವತ್ಸರ, ನಲವತ್ತಾರು ಪರಿಬದ ಪರಿಧಾವಿ ಸಂವತ್ಸರ, ನಲವತ್ತೇಳು
ಪ್ರಮಾದಿ ಸಂವತ್ಸರ,
ನಲವತ್ತೆಂಟು ಆನಂದ ಸಂವತ್ಸರ, ನಲವತ್ತೊಂಬತ್ತು ರಾಕ್ಷಸ ಸಂವತ್ಸರ, ಐವತ್ತು ನಳ ಸಂವತ್ಸರ, ಐವತ್ತೊಂದು ಪೈಂಗಳ ಸಂವತ್ಸರ, ಐವತ್ತೆರಡು ಕಾಳವ್ಯಕ್ತಿ ಸಂವತ್ಸರ, ಐವತ್ಮೂರು ಆ, ಸಿದ್ಧಾರ್ಥಿ ಸಂವತ್ಸರ, ಐವತ್ನಾಲ್ಕು ರುದ್ರ ರೌದ್ರಿ ಸಂವತ್ಸರ, ಐವತ್ತೈದು ದುರ್ಮತಿ ಸಂವತ್ಸರ, ಐವತ್ತಾರು ದುಂದುಬಿ ಸಂವತ್ಸರ, ಐವತ್ತೇಳು
ರೋಧಿರುಗಧೀರಿ ಸಂವತ್ಸರ.
ಆಮೇಲೆ ಐವತ್ತೆಂಟು ರಕ್ತಾಕ್ಷ ಸಂವತ್ಸರ, ಐವತ್ತೊಂಬತ್ತು ಕ್ರೋಧನ ಸಂವತ್ಸರ, ಅರವತ್ತನೇದು ಅಕ್ಷಯ ಸಂವತ್ಸರ ಅಥವಾ ಕ್ಷಯ ಸಂವತ್ಸರ ಅಂತ ಹೇಳ್ತಾರೆ. ಇವು ಒಟ್ಟು ಅರವತ್ತು ಸಂವತ್ಸರಗಳು. ಇದೆಲ್ಲ ವಿಷಯಗಳು ನಿಮ್ಗೆ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ತೇನೆ. ಧನ್ಯವಾದಗಳು.